ಬರ್ಬಂಜ.
ನೋಡ್ದ ಹಿರಿಯ, ಎಂತ ಒಳ್ಳೆ ಮಗಿಗೆ ತಗೊಂಡೋಗಿ ಎಂತ ಕುಡುಕ್ ನನ್ನ ಮಗನ ಗಂಟಾಕೋರೆ ಅಂತ.
ಒಳ್ಳೆತನದ ಮನದೇ ಹುಡುಗಿಗೆ ಈ ತರ ಕೆಟ್ಟ ನನ್ ಮಕ್ಕಳೇ ಸಿಗುದು.
ಆ ನನಗ್ ನೀ ಸಿಕ್ಕಿದ್ಯಲ್ಲ ಹಂಗೆ. ಏನವ ನಿನಗ ಅಪ್ಪ ಅವ್ವ ಯಾರು ಇಲ್ವೇನವ?
ಅವರವ ಅಪ್ಪ ಅವ್ವ ಅಣ್ಣ ಎಲ್ರು ಇದ್ದಾರೆ. ನನ್ನ ದೈವನೇ ನನಗೆ ಪ್ರತಿಕೂಲವಾಗಿರುವಾಗ ಅವ್ರ ತಾನೇ ಏನವ ಮಾಡ್ತಾರೆ?
ಅಲ್ಲ ಕಣವ, ಮಗಳನ್ನ ಮದ್ವೆ ಮಾಡ್ಕೊಟ್ಟಿದೀವಿ, ಗಂಡನ್ ಮನೇಲಿ ಮಗಳು ಚೆನ್ನಾಗಿದ್ದಾಳೋ ಇಲ್ವೋ ಅಂತ ಒಂದು ದಿನನೂ ಬಂದು ವಿಚಾರಿಸ್ಲಿಲ್ವಲ್ಲ, ಅವ್ರೆಂತ ತಂದೆ ತಾಯಿಗಳವ?
ಅಯ್ಯಯ್ಯಯ್ಯೋ, ತಪ್ಪಾಯ್ತು ಅನ್ನವ. ನನ್ನ ತಂದೆ ತಾಯಿ ದೇವ್ರಂತವ್ರು, ನನ್ನ ಕಷ್ಟ ಅವ್ರಿಗೆ ಗೊತ್ತಿಲ್ಲ ಕಣವ್ವ, ಅವ್ರಿಗಂಗೆಲ್ಲ ಬೈಬೇಡ.
ಅಯ್ಯೋ ಅಲ್ಲ ಕಣ್ಣನ್ ತಾಯಿ, ನೋಡಿದ್ರೆ ಓದ್ಕೊಂಡಿರೋಳ್ ಕಣ್ಣಂಗ್ ಕಾಣಿಸ್ತೀಯ. ನನ್ ಗಂಡ ಇಷ್ಟೆಲ್ಲ ಹಿಂಸೆ ಕೊಡ್ತಾವನೆ ಅಂತ ಒಂದ್ ಕಾಜ್ಗ ಗೀಚಾಕದಲ್ವೇನವ? ಬೇಡ, ಊರ್ಗಂಟ ನೀನೇ ಹೋಗಿ ಇಲ್ಲಿ ನಡೆದಿರೋ ವಿಷಯನೆಲ್ಲ ಹೇಳಿ ನಿಮ್ಮ ಅಪ್ಪನ ಅಣ್ಣನ ಕರ್ಕೊಂಬಂದು ಆ ಕುಡುಕ್ ನನ್ ಮಗನಿಗೆ ಸರಿಯಾಗಿ ಬುದ್ಧಿ ಕಲ್ಸೋದಲ್ವೇನವ?
ಅವ್ವ, ಊಟ ಮಾಡಿ 3 ದಿನ ಆಗಿದೆ, ಇನ್ನು ನಾನು ಅಲ್ಲಿಂದ ಅಲ್ಲಿಗೆ ಹೇಗವ್ವ ಹೋಗ್ಲಿ?
ಅಲ್ಲ ಹಿರಿಯ, ಎಂತ ಕಟಕ್ ನನ್ ಮಗ ಅವನೇ ಅಂತ ಅವನು ಅಂತ. ಅಲ್ಲ, ಮಗಿ ಕೈಗೆ ಒಂದ್ 20 ರೂಪಾಯಿ ಕೊಟ್ಟೋಗ್ಬಾರ್ದಾ?
ಕೊಡ್ಬೇಕಾಗಿತ್ತು.
ಹಾ.
ಅವ್ನು ಕುಡಿಯೋಕೆ ಕಾಸು ಇಟ್ಟಲ್ವಲ್ಲ, ಅಲ್ಲಿ ಲಾರಿ ಓಡಿಸ್ಬಿಟ್ಟು ಬರುದೇ ತಡ, ಕಾಟು ದುಡ್ಡು ಇಸ್ಕೊಂಡು ಸರಾಯಿ ಅಂಗಡಿಗೆ ನಿಂತಿರ್ತಾನೆ. ಇವನ್ಗೆ ಎಲ್ಲಿ ತಂದು ಕೊಡ್ತಾನೆ ಕಾಸನ್ನ?
ಓ, ಲಾರಿ ಬೇರೆ ಓಡ್ಸನವ, ಅದಕ್ಕೆ ಬಾಡಿ ಹಂಗದೆ. ಹೋಲಿ ಬಿಡು, ಮಗಿನ ನೋಡ್ತಾ ಇದ್ರೆ ಅಯ್ಯೋ ಪಾಪ ಅನ್ನಿಸ್ತೈತೆ. ಹಿರಿಯ, ನೀನೇ ಒಂದ್ 20 ರೂಪಾಯಿ ಕೊಡು, ಊರ್ ಗಂಟ ಹೋಗಿ ಅವ್ರ ಅಪ್ಪನ ಅಣ್ಣನ ಕರ್ಕ ಬರ್ಲಿ.
ಏನ 20 ರೂಪಾಯಿನ?
ಹ್ಮ್.
ಲೇ, 20 ರೂಪಾಯಿ ತಗೊಂಡು ಮದ್ದೂರು ಬಸ್ ಸ್ಟ್ಯಾಂಡ್ ಗಂಟು ಹೋಗಕ್ಕಾಗಲ್ಲ, ಇನ್ನು ಬೆಂಗಳೂರಿಗೆ ಟ್ರೈನಾಗಿ ಹೆಂಗೆ ಹೋಗ್ತಾರೆ?
ಆ ಹಾ
ಇದೆಲ್ಲ ನಿನ್ಗೆ ಗೊತ್ತಾಗೋದಿಲ್ಲ, ನೀ ಸುಮ್ಕಿರು.
ದಾನಸೂರ ಕರ್ಣ, ಅದೆಷ್ಟು ಕೊಡ್ತೀಯ ನೋಡ್ತೀನಿ ನೋಡು.
ತಗವ,
ಬೇಡಪ್ಪ,
ಹಿಡ್ಕೊಳವ, ಇದು ತಕೊಂಡು ಹೋಗ್ಬಿಟ್ಟು
ಅದೇನು ಕಾಣಿಸ್ತಾನೆ ಇಲ್ಲ, ಎತ್ತ ತೋರ್ಸಲ್ಲೇ ಎಷ್ಟು ಕೊಟ್ಟೆ?
ಹಿಂಗ್ ನೋಡು, ಹಿಂಗ್ ನಿಗಿರಿ ತಕೊಂಡು ಹೋಗಿ ನಿಮ್ಮ ಅಪ್ಪ ನಿಮ್ಮ ಅವನ್ ಕರ್ಕೊಂಡು ಬರೋಗ ಹೋಗಿ.
ನಿಗ್ರಸ್ತೀಯ ಬಿಡು ನೀನು.
ಬೇಡ ಕಣಪ್ಪ, ಬೇಡ. ಯಾವ ಜನ್ಮದಲ್ಲಿ ಏನಾಗಿದ್ರೋ ಏನೋ, ಈ ಜನ್ಮದಲ್ಲಿ ನೀವು ನನಗೆ ಸಹಾಯ ಮಾಡ್ತಿದ್ದೀರಾ, ಬೇಡ. ನನ್ನ ಕಷ್ಟನ ನಾನೇ ಅನುಭವಿಸ್ಬೇಕು. ಅದು ಅಲ್ಲದೆ ಪರಿಚಯ ಇಲ್ಲದೆ ಇರೋ ನಿಮ್ಮ ಹತ್ರ ಹಣ ತಗೊಂಡಿದ್ದು ನಮ್ಮ ಮನೆಯವ್ರಿಗೆ ಏನಾದ್ರು ಗೊತ್ತಾದ್ರೆ ಕೋಪ ಮಾಡ್ಕೋತಾರೆ.
ಮನೆಯವರು ಅಂದ್ರೆ ಯಾರ?
ಏ, ಮನೆಯವ್ರಂದ್ರೆ ಅಷ್ಟು ಗೊತ್ತಾಗಕ್ಕಿಲ್ವಾ? ಆಕಿ ಗಂಡ ನೀ ನನಗೆ ಗಂಟು ಬಿದ್ದಿದ್ಯಲ್ಲ ಹಂಗೆ ಇತ್ತಪ್ಪ.
ಆ ಕುಡುಕ್ ನನ್ ಮಗನ್ಗೆ ಯಾಕೆ ಹೆದರ್ಕತ್ತೀಯವ?
ಓ
ತಲೆ ಕೆಡ್ಸ್ಕೊಬೇಡ, ನಾನಿದ್ದೀನಿ, ಬಾ, ನಿನ್ನ ಟ್ರೈನ್ ಹತ್ತಿಸ್ಬಿಟ್ಟು ಬರ್ತೀನಿ.
ಅಲ್ಲ ಇರ ಮರೆ, ಇತ್ತ ಬಾರ ಮರೆಯ. ಅಲ್ಲ ಕಣಮ್ಮ, ಗಾಳಿಗೆ ಉಫ್ ಅಂದ್ರೆ ತೂರ್ಕ ಹೊಂಟೋಯ್ತನವ. ನೀನ್ ಹಂಗೆ ಒಂದ್ ಕಾಲ್ ಹಿಂಗ್ ಹಾಕ್ಬಿಟ್ರೆ ನೆಲಕ್ ಹಚ್ಕತಾನೆ. ಓ ಅಯ್ಯೋ, ನೀನ್ ಹಿಂಗಿಂಗೆ ಬಡ್ಕೋಬೇಕು, ತುಳ್ದಾಕ್ಬಿಡ್ತಾರೆ ಗಂಡ ಇಕ್ಳು. ಅವೆಲ್ಲ ಇಲ್ಲ, ಅವ್ರು ಹಿಂಗಂದ್ರೆ ಮೊತ್ತ ಮೊಕ್ಕೆ ಹೊಳಿಬೇಕು.
ಅಯ್ಯೋ,
ನೀನ್ ಹಿಂಗೆ ಅನ್ಕಂಡೆ ಇರು. ಆ ಸಮಾಧಾನ ಸಮಾಧಾನ, ಗಂಡು ಮಗು ಗಂಡು ಮಗು ಸಮಾಧಾನ. ನೋಡವ, ನೀನೇನು ತಲೆ ಕೆಡ್ಸ್ಕೋಬೇಡ. ನಾನೇನ್ ನಿನ್ ಗಂಡನ್ಗೆ ಇದೆಲ್ಲ ಕೊಟ್ವಿ ಅಂತ ಏನು ಹೇಳಕ್ಕಿಲ್ಲ, ಆಯ್ತಾ? ನೋಡವ್ವ, ನಿನ್ ಸಂಸಾರ ನೆಟ್ಟಿಗಾದ್ರೆ ಅಷ್ಟೇ ಸಾಕು. ನೀನ್ ಯಾವಾಗ್ಲೂ ನಗ್ನಗ್ತಾ ಇರ್ಬೇಕು ಅನ್ನೋದೇ ನಮ್ಮ ಆಸೆ. ನೋಡು, ಟೇಸನ್ ಗಂಟ ನನ್ ಗಂಡನು ಜೊತೆ ಮಾಡಿ ಕಳಿಸ್ತೀನಿ, ಆಯ್ತಾ? ಟೇಸನ್ವರೆಗೂ ಬಿಟ್ಬಿಟ್ಟು ಬರ್ತಾನೆ. ನಡಿ, ನೀನು ಮನೆಗೆ ಹೋಗಿ ನಿಮ್ಮ ಅಪ್ಪನ ಅಣ್ಣನ ಕರ್ಕೊಂಬರೋಗು. ಹೋಗು ಹೋಗು, ಕಳ್ಸು.
ನಿಮ್ಮ ಉಪಕಾರನ ಹೇಗ್ ತೀರಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ ಕಣವ್ವ.
ಇರ್ಲಿ ಹೋಗವ್ವ, ಅದಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೋತೀಯ?
ತಂದೆ ಕೊಡಿಸೋ ಸೀರೆ ಮದುವೆ ಆಗೋವರೆಗೆ, ತಾಯಿ ಉಡಿಸೋ ಸೀರೆ ತಾಯಿ ಆಗೋವರೆಗೆ, ಬಂದು ಕೊಡಿಸೋ ಸೀರೆ ಬಣ್ಣ ಹೋಗೋವರೆಗೆ, ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ, ಹೆಣ್ಣಿನ ಜನ್ಮ ಕಳೆವವರೆಗೆ, ಮಣ್ಣಿನ ಮಮತೆ ಇರುವವರೆಗೆ, ಮಣ್ಣಿನ ಮಮತೆ ಇರುವವರೆಗೆ, ಮಣ್ಣಿನ ಮಮತೆ ಇರುವವರೆಗೆ.
ಪಾಪ ಹೆಣ್ಮಗಿನ ನೋಡ್ತಾ ಇದ್ರೆ ಅಯ್ಯೋ ಅನಿಸ್ತದೆ ಹಿರಿಯ. ಯಾಕೆ ಯಾವಾಗ್ಲೂ ಭಗವಂತ ಹೆಣ್ಮಕ್ಳಿಗೆ ಕಷ್ಟ ಕೊಡ್ತಾನೋ ಗೊತ್ತಿಲ್ಲ. ಹಿರಿಯ, ಏ ಮುತ್ರ ಬಾಯ್ನ, ಯಾರು ಹುಟ್ಟಿಸ್ತಾವ ಇವು? ಹಿರಿಯ ಮಗ ಒಂದೇ ಹೋಯ್ತೈತೆ ನೋಡು, ಬಸ್ನಾಗೆಲ್ಲ ಕಳಿಸ್ಬೇಡ. ಗಂಡೈಕ್ಳದು ಪೋಲಿ ಗಂಡೈಕ್ಳು ಕಾಟ, ಎಲ್ ಬೇಕು ಅಲ್ಲೇ ಸೌರಾಡ್ಕತವೆ. ಅದಕ್ಕೇನೆ ಟ್ರೈನಾಗೆ ಕಳ್ಸು, ಆಯ್ತಾ? ಹೆಣ್ಮಕ್ಳು ಇರೋ ಬೋಗಿಯಾಗೆ ಕೂರ್ಸು, ಟಿಕೆಟ್ನ ತಗೊಂಡು ಸೀದಾ ಜೋಬ್ನಾಗ ಮಡಿಕೊಂಡು ಮನೆಗೆ ಬಂದ್ಬಿಡು. ಅದೇ ತಲೆ ಕೆರ್ಕತ್ತ ಏನಾಗಿದ್ದವ?
ಅಲ್ಲವೇ, ಟಿಕೆಟ್ ನಾ ತಗೊಂಡ್ಬಿಟ್ರೆ ಅವಳು ಬೆಂಗಳೂರಿಗೆ ಹೋಗೋದು ಹೆಂಗವೇ?
ಅದೇ ಟ್ರೈನಾಗ ಗೊತ್ತದೆ.
ಅಲ್ಲ, ಅದು ಹೆಂಗ್ ಗೊತ್ತಿದ್ದು ಟಿಕೆಟ್ ನನ್ ತಗೊಂಡ್ರೆ ಅವಳು? ಟಿಕೆಟ್ ಯಾರು ಪ್ರಯಾಣ ಮಾಡುತ್ತಾರೆ ಅವ್ರ ಹತ್ರನೇ ಇರ್ಬೇಕು.
ಆ ಎಲ್ಲ ಎಲ್ಲ ಬರೀ ಸುಳ್ಳು ಹೇಳ್ತೀಯ.
ನಿನ್ಗೇನು ಗೊತ್ತಿಲ್ಲ, ಸುಮ್ಮನೆ.
ಅವತ್ತು ಮೊನ್ನೆ ನಮ್ಮ ಅವ್ವನ ಹತ್ರ ಹೋದಾಗ ನಂದು ಟಿಕೆಟ್ನ ತಗೊಂಡು ನೀನೇ ಮಡಿಕೊಂಡಿದ್ದೆ. ಕೊಡು ಕೊಡು ಅಂದ್ರೆ ನನ್ನ ಹತ್ರ ನೀ ಟಿಕೆಟ ಕೊಡ್ಲಿಲ್ಲ.
ನಾನು ಎರಡು ಟಿಕೆಟ್ ಒಂದೇ ಸಲ ತೋರ್ಸಿದ್ನಲ್ಲ, ಇಬ್ರು ಜೊತೆಲಿ ಇದ್ಮೇಲೆ ಅವಾಗ
ಓ, ಯಾರು ಜೊತೆಲಿರ್ತಾರೆ, ಯಾರು ಪ್ರಯಾಣ ಮಾಡ್ತಾರೆ ಅವ್ರ ಹತ್ರನೇ ಟಿಕೆಟ್ ಇರ್ಬೇಕು.
ಅವ್ರ ನಿಂಗೇನು ಗೊತ್ತಾಗುದಿಲ್ಲ. ನಡಿ,
ಇನ್ಮೇಲೆ ನನ್ನ ಸಾಮಾನು ಹಂಗೆ ಕೊಟ್ಬಿಡಪ್ಪ, ನಾನೇ ಮಡಿಕೋತೀನಿ.
ಕೊಡ್ತೀನಿ ನಡಿ. ನೀನೇ ಮಡಿಕೊ, ನಾನು ನಾನೇ ಮಡಿಕೋತೀನಿ.
ಆಯ್ತು, ಹುಷಾರು, ಮಗಿನ ಬಿಟ್ಬಿಟ್ಟು ಮನೆಗೆ ಬಂದ್ಬಿಡು, ಎತ್ತಗೂ ಹೋಗ್ಬೇಡ.
ಆಯ್ತು, ನೀ ತಲೆ ಕೆಡ್ಸ್ಕೊಬೇಡ, ನೀ ನಡಿ.
ಆಮೇಲೆ
ಸ್ವಾಮಿಗಳು ಸರಿಯಿಲ್ಲ, ನಡಿ.
ಸ್ವಾಮಿಗಳು ಯಾಕೆ ಬಂದ್ರಿ ಇಲ್ಲಿ?
ಹಲೋ, ಟ್ರೈನ್ ಹತ್ಬಿಟ್ಟು ಬಂದ್ಬಿಟ್ಟೆ.
ಏನ್ ಟ್ರೈನ ನೀನೇ ತಳ್ಬಿಟ್ಟು ಬಂದ ಈ ತರ ನೇತಾಡ್ಕೊ ಬರ್ತಾ ಇದೀಯಾ?
ನಾನು ಯಾಕೆ ನೇತಾಡೋಣ?
ಹಿಂಗ ಅನ್ಕೊ ಬರ್ತಾ ಇದೆಯಲ್ಲ, ಮಗಿನ ಹುಷಾರ ಬಿಟ್ಬಿಟ್ಟು ಬಂದೆ ತಾನೆ.
ಹಾ, ಹುಷಾರ.